Allu Arjun ನಟನೆಯ ಬಹು ನಿರೀಕ್ಷಿತ ಪುಷ್ಪ ಟು ಸಿನಿಮಾ ರಿಲೀಸ್ ಆಗಿದೆ. ಸಿನಿಮಾಗೆ ದೊಡ್ಡ ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದ್ರೂ ಕೂಡ ಅಬ್ಬರ ಜೋರಾಗೇ ಇದೆ. ರಿಲೀಸ್ ಆದ ಬೆನ್ನಲ್ಲೇ ಪುಷ್ಪ ಸಿನಿಮಾ ಒಂದು ಜೀವವನ್ನೇ ಬಲಿ ಪಡೆದಿದೆ. ತೆಲಂಗಾಣದ chikkadpally police ಠಾಣೆ ವ್ಯಾಪ್ತಿಯಲ್ಲಿ ಒಂದು ದುರಂತ ನಡೆದು ಹೋಗಿದೆ. ಡಿಸೆಂಬರ್ ನಾಲ್ಕರ ರಾತ್ರಿ ಪುಷ್ಪ ಟು ಪ್ರೀಮಿಯರ್ ಆದಾಗ ಸಂಧ್ಯಾ ಥಿಯೇಟರ್ ಗೇಟ್ ಮುಚ್ಚಲಾಗಿತ್ತು. ಈ ವೇಳೆ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಥಿಯೇಟರ್ಗೆ ಆಗಮಿಸಿದ್ರು. ಅದೇ ಸಮಯಕ್ಕೆ allu arjun ಆಗಮಿಸಿದಾಗ ಗೇಟ್ ತೆರೆಯಲಾಯಿತು. ಆಗ ಒಮ್ಮೆಲೆ ಅಭಿಮಾನಿಗಳು ಥಿಯೇಟರ್ ಆವರಣಕ್ಕೆ ತೆರಳಿದ್ರು. ಇದೇ ಸಮಯದಲ್ಲಿ allu arjun ಅವರನ್ನ ನೋಡೋಕೆ ಅಭಿಮಾನಿಗಳು ಮುಗಿಬಿದ್ದ ಕಾರಣ ಕಾಲ್ತುಳಿತ ಉಂಟಾಯಿತು. ಪೂರ್ವ ಮಾಹಿತಿ ಇಲ್ಲದ ಕಾರಣ ಪೊಲೀಸರಿಗೆ ಪರಿಸ್ಥಿತಿ ನಿಯಂತ್ರಿಸೋಕೆ ಸಾಧ್ಯವಾಗಲಿಲ್ಲ. ಈ ಕಾಲ್ತುಳಿತದಲ್ಲಿ ರೇವತಿ ಎಂಬ ಮಹಿಳೆ ಸಾವನ್ನಪ್ಪಿದ್ದಾರೆ. ಆಕೆಯ ಮಗುವನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇದೀಗ ಇದೇ ಸಾವಿನಿಂದ ನೇರವಾಗಿ allu arjunಗೆ ದೊಡ್ಡ ಸಂಕಷ್ಟ ತಂದಿದೆ. ಪೊಲೀಸರು ಕೂಡ ಈ ಪ್ರಕರಣದಲ್ಲಿ allu arjun ಮೇಲೆ ಆರೋಪ ಮಾಡ್ತಿದ್ದಾರೆ. allu arjun ಥಿಯೇಟರ್ಗೆ ಬರುವ ಬಗ್ಗೆ ನಮ್ಗೆ ಮೊದಲೇ ಹೇಳಿಲ್ಲ, ಹಾಗಾಗಿ allu arjun ತಪ್ಪು ಇದೆ ಅಂತ ಆರೋಪ ಕೇಳಿಬಂದಿದೆ. ಈಗ allu arjun ವಿರುದ್ಧ ಕೇಸ್ ದಾಖಲಾಗಿದೆ. ಕೇಸ್ ದಾಖಲಿಸಿದ ಸೆಕ್ಷನ್ ಪ್ರಕಾರ ಯಾವ ಶಿಕ್ಷೆ ಆಗಬಹುದು, ಯಾವ ಸೆಕ್ಷನ್ ಅಡಿಯಲ್ಲಿ ಕೇಸ್ ದಾಖಲಾಗಿದೆ ಅಂತ ನೋಡುವುದಾದ್ರೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ chikkadpally police ಠಾಣೆಯಲ್ಲಿ ಐಪಿಸಿ ಸೆಕ್ಷನ್ ಕೊಲಂ ನೂರ ಐದು, ನೂರ ಹದಿನೆಂಟು ಬಾರ್ ಒಂದರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಮೊದಲು ಸೆಕ್ಷನ್ ನೂರ ಐದರ ಪ್ರಕಾರ ಕೊಲೆ ಇಲ್ಲದ ಪ್ರಕರಣಗಳನ್ನ ಅಪಘಾತ ಪ್ರಕರಣಗಳಂತ ಪರಿಗಣಿಸಲಾಗುತ್ತೆ. ಅದೇನಂದ್ರೆ ಇಲ್ಲಿ ಕೊಲ್ಲುವ ಉದ್ದೇಶ ಇಲ್ಲದೆ ಇರಬಹುದು, ಆದ್ರೆ ಘಟನೆಯಲ್ಲಿ ಪ್ರಾಣಹಾನಿಯಾಗತ್ತೆ. ಇದಕ್ಕೆ ಹಲವು ಕಾರಣಗಳಿರಬಹುದು. ಅವು ಏನೇ ಇರಲಿ, ಜೀವಹಾನಿ ಮುಖ್ಯ ಅಂಶವಾಗಿರುತ್ತೆ. ಆರೋಪಿಗೆ ಜೀವ ತೆಗೆಯುವ ಉದ್ದೇಶ ಇಲ್ಲದಿರಬಹುದು, ಆದ್ರೆ ಪರಿಣಾಮಗಳು ಜೀವಹಾನಿಗೆ ಕಾರಣವಾಗಬಹುದು. ಆದುದರಿಂದ ಆರೋಪಿಯು ಅದೇ ಆರೋಪದಲ್ಲಿ ಹೊಣೆಗಾರನಾಗ್ತಾನೆ. ಎರಡನೇ ಸೆಕ್ಷನ್ ನೂರ ಹದಿನೆಂಟು ಬಾರ್ ಒಂದು ಪ್ರಕಾರ ಅಪರಾಧವನ್ನ ಲಘುವಾಗಿ ಪರಿಗಣಿಸೋದು, ಅದನ್ನ ಮರೆಮಾಚೋದು ಮತ್ತು ಕೃತ್ಯದ ನಂತರ ಅದರ ಸಾಕ್ಷ್ಯ ನಾಶ ಮಾಡೋ ಆರೋಪಗಳನ್ನ ಉದ್ದೇಶವಾಗಿ ಸೂಚಿಸುತ್ತೆ. ಈ ಸೆಕ್ಷನ್ ಮರಣದಂಡನೆ ಮತ್ತು ಜೀವಾವಧಿ ಶಿಕ್ಷೆಯನ್ನ ಒಳಗೊಂಡಿದೆ. ಆದ್ರೆ ಪ್ರಕರಣದ ತೀವ್ರತೆಗೆ ಅನುಗುಣವಾಗಿ ಶಿಕ್ಷೆ ಇರುತ್ತೆ. ಈ ಸೆಕ್ಷನ್ ನಲ್ಲೇ ಮೂರು ಬಾರ್ ಐದು ಕಾನೂನು ಬಾಹಿರ ಕೃತ್ಯದ ಬಗ್ಗೆ ವ್ಯವಹರಿಸುತ್ತೆ. ಈ ಉಪವಿಭಾಗವು ಯಾವುದಾದರೂ ಇಂತಹ ಕೃತ್ಯಗಳನ್ನ ಎಸಗುವುದು ಗಂಭೀರ ಅಪರಾಧವಾಗಿದೆ. ಶಿಕ್ಷೆಯ ವಿಷಯದಲ್ಲೂ ಇದು ಕಠಿಣವಾಗಿದೆ. ಸದ್ಯ ಪ್ರಕರಣದಲ್ಲಿ ಸಾವು ಸಂಭವಿಸಿದೆ. ಇದಕ್ಕೆ ಯಾರು ಹೊಣೆ ಅಂತ ನ್ಯಾಯಾಲಯ ನಿರ್ಧರಿಸುತ್ತೆ. ಆದ್ರೆ ತಜ್ಞರ ಪ್ರಕಾರ ಅಂತಹ ಪ್ರಕರಣಗಳಲ್ಲಿ ಶಿಕ್ಷೆ ಕನಿಷ್ಠ ಐದು ವರ್ಷಗಳು ಮತ್ತು ಗರಿಷ್ಠ ಹತ್ತು ವರ್ಷಗಳು ಜೈಲು ಶಿಕ್ಷೆ ಆಗುತ್ತೆ ಎನ್ನಲಾಗಿದೆ. ಈ ಪ್ರಕರಣದಲ್ಲಿ allu arjun ಕೂಡ ತಪ್ಪಿತಸ್ಥ ಅಂತ ಸಾಬೀತಾದ್ರೆ ಶಿಕ್ಷೆಯ ಪ್ರಮಾಣ ಎಷ್ಟು ಎಂಬುದು ಚರ್ಚೆಯಾಗ್ತಾ ಇದೆ. ಪೊಲೀಸರು ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿಯನ್ನ ಸಲ್ಲಿಸಿದ ನಂತರ ನ್ಯಾಯಾಲಯ ನೀಡುವ ತೀರ್ಪಿನ ಮೇಲೆ ಅಪರಾಧಿ ನಿರಪರಾಧಿ ಶಿಕ್ಷೆ ಇರುತ್ತದೋ ಇಲ್ವೋ ಎಂಬುದು ಸ್ಪಷ್ಟವಾಗುತ್ತೆ. ಆದ್ರೆ ಇಂತಹ ಪ್ರಕರಣಗಳ ತೀರ್ಪು ತಕ್ಷಣಕ್ಕೆ ಬರೋದಿಲ್ಲ. ಒಂದ್ ವೇಳೆ ಅಲ್ಲು ಅರ್ಜುನ್ ಬಂಧನ ಆದ್ರೂ ಕೂಡ ತೊಂಬತ್ತು ದಿನಗಳ ನಂತರ ಜಾಮೀನಿನ ಮೇರೆಗೆ ಹೊರಬರುವಂತ ಸಾಧ್ಯತೆ ಹೆಚ್ಚಾಗಿದೆ. ಇನ್ನೊಂದ್ ಕಡೆಯಲ್ಲಿ ಪುಷ್ಪ ಟು ಸಿನಿಮಾ ಮಿಶ್ರ ಪ್ರತಿಕ್ರಿಯೆ ಮಧ್ಯೆಯೂ ಬಾಕ್ಸ್ ಆಫೀಸ್ನಲ್ಲಿ ಸಖತ್ತಾಗಿ ಕಲೆಕ್ಷನ್ ಮಾಡ್ತಾ ಇದೆ. ಹಿಂದಿ ಬಾಕ್ಸ್ ಆಫೀಸ್ನಲ್ಲಿ ಪುಷ್ಪ ಟು ಮೂವಿ ಭರ್ಜರಿಯಾಗಿ ಕಲೆಕ್ಷನ್ ಮಾಡಿದೆ. ಪುಷ್ಪ ಟು ಮೊದಲ ದಿನದ ಕಲೆಕ್ಷನ್ ಮೂಲಕ ಅನಿಮಲ್, ಜವಾನ್, ಪಠಾಣ್, ಕೆಜಿಎಫ್ ಟೂ ಸೇರಿ ಹಲವು ಬ್ಲಾಕ್ ಬಾಸ್ಟರ್ ಸಿನಿಮಾಗಳ ಓಪನಿಂಗ್ ಡೇ ಕಲೆಕ್ಷನ್ ದಾಖಲೆ ಮುರಿದಿದೆ. ಅಂತಹ ದೊಡ್ಡ ರೆಸ್ಪಾನ್ಸ್ ಇಲ್ಲದಿದ್ರೂ ಕೂಡ ಈ ಸಿನಿಮಾ ಥಿಯೇಟರ್ ಕಲೆಕ್ಷನ್ಗೆ ಬಂದಾಗ ನಿರ್ಮಾಪಕರಿಗೆ ಲಾಭವನ್ನ ತಂದುಕೊಡ್ತಾ ಇದೆ. ಸಿನಿಮಾ ವಿಮರ್ಶಕ ತರುಣ್ ಆದರ್ಶ್ ಪ್ರಕಾರ ಪುಷ್ಪ ಟು ಹಿಂದಿ ಬಾಕ್ಸ್ ಆಫೀಸ್ನಲ್ಲಿ ಮೊದಲ ದಿನ ಎಪ್ಪತ್ತೆರಡು ಕೋಟಿ ಗಳಿಸಿದೆ. ಶಾರುಖ್ ಖಾನ್ ನಟನೆಯ ಜವಾನ್ ಮೊದಲ ದಿನ ಅರವತ್ತೈದು ಪಾಯಿಂಟ್ ಐದು ಸೊನ್ನೆ ಕೋಟಿ, ಸ್ತ್ರೀ ಟು ಸಿನಿಮಾ ಐವತ್ತೈದು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ, ಪಠಾಣ್ ಐವತ್ತೈದು ಕೋಟಿ, ಅನಿಮಲ್ ಐವತ್ನಾಲ್ಕು ಪಾಯಿಂಟ್ ಏಳು ಐದು ಕೋಟಿ, ಕೆಜಿಎಫ್ ಟು ಹಿಂದಿ ಐವತ್ಮೂರು ಪಾಯಿಂಟ್ ಒಂಬತ್ತು ಐದು ಕೋಟಿ, ವಾರ್ ಐವತ್ತೊಂದು ಪಾಯಿಂಟ್ ಆರು ಸೊನ್ನೆ ಕೋಟಿ ಗಳಿಸಿತ್ತು. ಇವೆಲ್ಲದನ್ನ ಈಗ ಪುಷ್ಪ ಟು ಸಿನಿಮಾ ಹಿಂದಕ್ಕಿಕ್ಕಿದೆ. ಇಷ್ಟೊಂದು ಬಾಕ್ಸ್ ಆಫೀಸ್ ಕಲೆಕ್ಷನ್ಗೆ ಪುಷ್ಪ ಟು ಸಿನಿಮಾ ಟಿಕೆಟ್ ದರವೇ ಪ್ಲಸ್ ಪಾಯಿಂಟ್. ಟಿಕೆಟ್ ಬೆಲೆ ಏರಿಸಿದ್ರೆ ಜನ ಬರುತ್ತಿಲ್ಲ ಅಂತ ಇದ್ರು. ಆದ್ರೆ ಥಿಯೇಟರ್ಗೆ ಹೋಗಿನೇ ಮೂವಿ ನೋಡ್ತೀವಿ ಎನ್ನುವ ಕೆಲವೇ ಮಂದಿ ಟಿಕೆಟ್ ಬುಕ್ ಮಾಡಿದ್ರು ಕೂಡ ಕಲೆಕ್ಷನ್ ಹೆಚ್ಚಾಗುತ್ತೆ. ಬೆಂಗಳೂರಿನಲ್ಲಿ ಈ ಸಿನಿಮಾ ದರ ಒಂದು ಸಾವಿರ ರೂಪಾಯಿ ದಾಟಿತ್ತು.